Audio Jungle.
ಗಂಗಾವತಿಯ ಮಂಥನ ಸಭಾಂಗಣದಲ್ಲಿ ಗಂಗಾವತಿ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷರು, ಸದಸ್ಯರು ಹಾಗೂ ಸದಸ್ಯ ಕಾರ್ಯದರ್ಶಿಗಳ ನೇಮಕಾತಿ ಕಾರ್ಯಕ್ರಮ ಜರುಗಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗಂಗಾವತಿ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾಗಿ ವೆಂಕಟೇಶ್ ಬಾಬು ಬಸವನದುರ್ಗರವರು ನೇಮಕವಾಗಿದ್ದು, ಉಪಾಧ್ಯಕ್ಷರಾಗಿ ಎಸ್ ಬಿ ಖಾದ್ರಿರವರು, ಸದಸ್ಯರುಗಳಾಗಿ ಪರಶುರಾಮ್ ಕಿರಿಕಿರಿ, ಓಂಕಾರಪ್ಪ, ಪ್ರಜ್ವಲ್, ವೀರೇಶ್ ದಾವಲ್, ಮುಸ್ತಾಕ್, ಮಂಜುನಾಥ್ ಕಲಾಲ್, ಸನ್ನೀಕ್, ಹಾಮದ್ ಮುಲ್ಲಾ, ಹಾಮದ್ ಪಾಟೀಲ್, ರಾಜಪ್ಪ ಹನುಮಂತಪ್ಪ ಬುರಡಿ, ಮುತ್ತುರಾಜ್ ಚಕ್ಕೋಟಿ, ಶ್ರೀಮತಿ ಕರಟೂರಿ ಲಕ್ಷ್ಮಿ ಸಮಿತಿಗೆ ನೇಮಕಾತಿಯಾಗಿದ್ದು, ಅಧ್ಯಕ್ಷರಿಗೆ ಮತ್ತು ಸರ್ವ ಸದಸ್ಯರಿಗೆ ಸರ್ಕಾರ ಆದೇಶ ನೀಡಿರುವ ಪ್ರತಿಯನ್ನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರು ನೀಡಿದರು.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಎಲ್ಲರಲ್ಲಿ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ.
ಸರ್ಕಾರ ಏನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ ಸರ್ಕಾರ, ತಮಗೆಲ್ಲ ಗೊತ್ತಿದಂತೆ ಈ ಒಂದು ಮಹತ್ವಾಕಾಂಕ್ಷಿಗಳಾದಂಥ ಐದು ಗ್ಯಾರಂಟಿ ಸ್ಕೀಮ್ ಸ್ಕೀಮ್ಗಳು ಒಂದು ಮಾನಿಟರಿಂಗ್ ಮಾಡಲಿಕ್ಕೆ ಒಂದು ಅನುಷ್ಠಾನ ಸಮಿತಿ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳು ಜನಸಾಮಾನ್ಯರಿಗೆ ಯಾವ ರೀತಿ ಮುಟ್ತವೆ, ಒಂದ್ ವೇಳೆ ಮುಟ್ಟಿಲ್ಲ ಅಂದ್ರೆ ಅವ್ರಿಗೆ ಮುಟ್ಟಿಸೋ ವ್ಯವಸ್ಥೆ ಯಾವ ರೀತಿ ಮಾಡ್ಬೇಕಂತೇಳಿ ಒಂದು ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರದಿಂದ ನಾಮನಿರ್ದೇಶನ ಕಮಿಟಿಗಳು ಒಂದು ಕೋಆರ್ಡಿನೇಷನ್ ಆಗಿ ಈ ಒಂದು ಕೆಲಸ ಮಾಡ್ಬೇಕಂತ. ಒಟ್ಟಾರೆ ಏನಪ್ಪಾ ಅಂತಂದ್ರೆ ಈ ಒಂದು ಸ್ಕೀಮ್ಗಳು ಬಡವರಿಗೆ ಮುಟ್ಟಬೇಕು, ಯಾರು ಫಲಾನುಭವಿಗಳಿದಾರೆ ಅವ್ರಿಗೆ ಮುಟ್ಟಬೇಕು, ಬಡವರಿಗೋಸ್ಕರ ಮಾಡಿದಂತ ನಮ್ಮ ಸರ್ಕಾರ ಮುಟ್ಟಬೇಕನ್ನೋ ಉದ್ದೇಶದಿಂದ ಈ ಒಂದು ಯೋಜನೆಗಳು ಮತ್ತು ಸ್ಕೀಮ್ಗಳು ಮಾಡ್ತೀವಿ. ಅದಕ್ಕೆ ಈಗಾಗಲೇ ನಾವು ಜಿಲ್ಲಾ ಮಟ್ಟದ ಒಂದು ಪ್ರಿವ್ಯೂ ಮೀಟಿಂಗ್ ಮೀಟಿಂಗ್ ಮಾಡಿದ್ವಿ. ಈಗಾಗಲೇ ಜಿಲ್ಲಾ ಎ ಡಿ ಸಿ ಮೇಡಮ್ ಅವರು ಕೂಡ ಮತ್ತು ಜಿಲ್ಲಾ ಅಧಿಕಾರಿಗಳು ಕೂಡ, ಜಿಲ್ಲಾಗೆ ಸಂಬಂಧಪಟ್ಟಂತ ಆ ಒಂದು ಇಲಾಖೆಯ ಅಧಿಕಾರಿಗಳು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ ನಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ನಾವು ಪರ್ಸೆಂಟೇಜ್ ಕೊಟ್ಟಿದ್ವಿ, ಯಾವುದು ಎರಡು ಅನ್ನಭಾ ಅನ್ನಭಾಗ್ಯ ಇರ್ಬೋದು ಮತ್ತು ಭಾಗ್ಯಲಕ್ಷ್ಮಿ ಸ್ಕೀಮ್ ಇರ್ಬೋದು ಮತ್ತು ಕರೆಂಟಿಂದ ಇರ್ಬೋದು, ಬಸ್ಸಿಂದ ಇರ್ಬೋದು, ಯುವನಿಧಿ ಇರ್ಬೋದು, ಇವೆಲ್ಲ ಸ್ಕೀಮ್ಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ರೆ ಒಟ್ಟಾರೆ ರಾಜ್ಯದಲ್ಲಿ ನಮ್ಮ ಡಿಸ್ಟಿಕ್ ಎಂಟನೇ ಪ್ಲೇಸ್ ಇದೆ. ಒಟ್ಟು ನಾವೇನ್ ಹೇಳಿದ್ವಿ, ಒಂದನೇ ಪ್ಲೇಸ್ಗೆ ಬರ್ಬೇಕಂತೇಳಿ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಹಾ ಸಾರಿ ಪ್ಲೇಸ್ ಬಂದಿದೆ. ಅದಕ್ಕೆ ನಾವು ಫಸ್ಟ್ ಪ್ಲೇಸ್ ಬರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ. ಇವತ್ತು ಈಗ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಟೋಟಲಿ ನಾವು ಪರ್ಸೆಂಟೇಜ್ ಲೆಕ್ಕ ಯಾವುದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ totally total number of R C S ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಅರವತ್ತೈದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನ್ರಿ. ಇವೆಲ್ಲ ಲಿಸ್ಟ್ ಆಮೇಲೆ ಹೇಳ್ತೀನಿ, ಇವೆಲ್ಲ ಡೀಟೇಲ್ಸ್ ನಾನು ಆಮೇಲೆ ಹೇಳ್ತೀನಿ. ಒಟ್ಟಾರೆ ನಾವೆಲ್ಲರೂ ಕೂಡ ಎಲ್ಲಾ ಸದಸ್ಯರು, ಗೌರವಾನ್ವಿತ ಸದಸ್ಯರೆಲ್ಲರೂ ಮತ್ತು ಅಧ್ಯಕ್ಷರು ನಮ್ಮ ಗಂಗಾವತಿ ತಾಲೂಕು ಸಂಬಂಧಪಟ್ಟಂತ ಎಷ್ಟು ಫಲಾನುಭವಿಗಳಿಗೆ ನಾವು ಈ ಒಂದು ಸ್ಕೀಮ್ ಮುಟ್ತಾ ಇದೀವಿ, ಮುಟ್ತಾ ಇದ್ದೇವೆ, ಯಾರಿಗೆ ಬರ್ತಾ ಇಲ್ಲ, ಇದ್ರ ಬಗ್ಗೆ ನಮ್ಮೆಲ್ಲ ಸದಸ್ಯರು ಕೂಡ ಈ ಒಂದು ವಿಚಾರದಲ್ಲಿ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿ ಅವ್ರು ಮುಟ್ಟುವಂತ ಕೆಲಸ ಮಾಡ್ತೀವಿ. ಒಟ್ಟು ಏನಪ್ಪಾ ಅಂತಂದ್ರೆ ನಮ್ಮ ಸರ್ಕಾರ ಇರೋ ಮಟ್ಟ, ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಇರೋ ಮಟ್ಟ ಯಾವುದೇ ಒಂದು ಸ್ಕೀಮು ನಿಂದ್ರಂಗಿಲ್ಲ. ಪ್ರತಿ ಒಂದು ಸ್ಕೀಮು ನಿಂದ್ರಂಗಿಲ್ಲ, ಒಂದು ಒಂದು ತಿಂಗಳ ಕೂಡ ನಿಂದ್ರಂಗಿಲ್ಲ, ಒಂದು ದಿವಸ ನಿಂದ್ರಂಗಿಲ್ಲ. ಕರೆಂಟಿಂದ ಇರ್ಬೋದು, ಎರಡ್ ಸಾವಿರ ಇರ್ಬೋದು, ಆ ಯುವನಿಧಿ ಇರ್ಬೋದು, ಬಸ್ಸಿಂದ ಇರ್ಬೋದು. ಈಗ ಏನಾಯ್ತು ಅಂದ್ರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಬೇರೆ ಪಕ್ಷದವರು, ಬಿಜೆಪಿ ಪಕ್ಷದವರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯಮಾಡಿ ಆ ಅಪಪ್ರಚಾರ ಯಾವ ಉರುಳಿಲ್ಲ. ಅವ್ರು ಎಷ್ಟು ಬಾರ್ಸ್ಕೊಂತಾರ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ. ಕೆಟ್ಟದ್ದು ಎಷ್ಟು ಅವರು ಬರ್ತಾ ಅಲ್ಲಿಗೆ ಬಾರ್ಸ್ಕೊಂಡು ಬಾರಿಸ್ತಾ ಇದ್ದಾರೆ. ಏನಾಯ್ತು ಲೋಕಸಭೆ ಚುನಾವಣೆ ಬೀದಿ ಬೀದಿಗೆ ಅಡ್ಡಾಡಿದ್ರು ಇಲ್ಲ, ಈ ಒಂದು ಚುನಾವಣೆಯಲ್ಲಿ ನೀವು ವೋಟ್ ಹಾಕಿಲ್ಲ ಅಂತಂದ್ರೆ ಆ, ನಿಂದ್ರಿಸ್ತಾ ಇವು ಸ್ಟಾಪ್ ಆಗ್ತಾವ ಅಂತ ಹೇಳಿದ್ರು. ಬಟ್ ಯಾವುದೇ ಕಾರಣ ನಿಂದ್ರಂಗಿಲ್ಲ. ಇನ್ನೊಂದು ನಾನು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಯಾರು ಕೂಡ ನಮ್ಮ ಸ್ಕೀಮ್ಗಳ ಬಗ್ಗೆ ಯಾರಾದರೂ ತಪ್ಪು ಮಾಹಿತಿಗಳು ಕೊಟ್ಟು, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಸಿ ಡಿ ಪಿ ಒಗಳಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪು ಮೆಸೇಜ್ ಏನಾದರೂ ಕೊಟ್ಟರು ನಮ್ಮ ಗಮನಕ್ಕೆ ಬಂತಂದ್ರೆ ಇಮಿಡಿಯೇಟ್ ಅವ್ರ ಬಗ್ಗೆ ಆಕ್ಷನ್ ತಗೊಂತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕಂಪ್ಲೇಂಟ್ ಕೊಡ್ತೀವಿ ನಾವು. ಇದು ಮಾತ್ರ ಅದಕ್ಕೆ ನಾನು ಎಚ್ಚರದಿಂದ ನಮ್ಮ ಸ್ಕೀಮ್ಗಳು ಏನಂದ್ರೆ ಬಡವರಿಗೋಸ್ಕರ ನಮ್ಮ ಸ್ಕೀಮ್ಗಳು ಬರೋ ಬಡವರಿಗೆ ಮುಟ್ಟುವಂತ ಕೆಲಸ ನಾವು ಮಾಡ್ಬೇಕಂತ ಈ ಒಂದು ಸಂದರ್ಭ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ನನ್ನ ನಾಲ್ಕು ಮಾತಾಡೋ ಸ್ಕೀಮ್ಗಳ ಬಗ್ಗೆ ಪ್ರತಿಯೊಂದು ವಿಚಾರದಲ್ಲಿ ತಾವು ಪ್ರಚಾರ ಕೊಡ್ತಾ ಇದ್ದೀರಿ. ದಯಮಾಡಿ ವಿಶೇಷವಾಗಿ ನಮ್ಮ ಸರ್ಕಾರದ ಪರವಾಗಿ, ನಮ್ಮ ಗಂಗಾವತಿ ತಾಲೂಕಾ ಸಮಿತಿ ಪರವಾಗಿ, ಜಿಲ್ಲಾ ಸಮಿತಿ ಪರವಾಗಿ ವಿಶೇಷವಾಗಿ ಗಂಗಾವತಿ ಪತ್ರಿಕಾ ಸ್ನೇಹಿತರೆಲ್ಲರಿಗೂ ಕೂಡ ನನ್ನ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಅಧ್ಯಕ್ಷರು ಕೆಲವೊಂದು ವಿಷಯಗಳ ಮೇಲೆ ಚರ್ಚೆ ಮಾಡಿದ್ದಾರೆ. ನಾನು ಪುನಃ ಅವೇ ಮಾತಾಡೋಕ್ಕೆ ಬಯಸಿದಲ್ಲ. ನಮಗೇನು ಅವಕಾಶ ಸಿಕ್ಕಿದೆ, ಈ ಅವಕಾಶ ಸರ್ಕಾರದಿಂದ ಏನು ಅವಕಾಶ ಕೊಟ್ಟಿದ್ದಾರೆ ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು ಹಾಗೂ ಡಿ ಕೆ ಶಿವಕುಮಾರ್ ಅವರು, ನಮ್ಮ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಹಾಗೂ ಈ ಸದ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ತಂಗಡಗಿಯವರು ನಮಗೆ ಒಂದು ಕೆಲಸವನ್ನು ಒದಗಿಸಿಕೊಟ್ಟಿದ್ದಾರೆ. ಅವರು ತಾವು ಪ್ರಯತ್ನ ಮಾಡಿ ನಮ್ಮೆಲ್ಲರಿಗೆ ಈ ಅನುಷ್ಠಾನ ಸಮಿತಿಯ ಸದಸ್ಯರು, ಅಧ್ಯಕ್ಷರು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನಮಗೊಂದು ಕೆಲಸವನ್ನು ವಹಿಸಿಕೊಟ್ಟಿದ್ದಾರೆ. ಈ ಕೆಲಸವನ್ನು ನಾವು ಅತಿ ವೇಗದಲ್ಲಿ ಹಾಗೂ ಎಲ್ಲ ಸಮಾಜದ ಬಂಧುಗಳಿಗೆ, ಬಡವರಿಗೆ ಮುಟ್ಟುವ ಹಾಗೆ ನಾವು ಕೆಲಸ ಮಾಡಬೇಕಾಗುತ್ತೆ. ನಮಗೇನು ಅಧಿಕಾರ ಕೊಡಿಸಿದ್ದಾರೆ ಅವರಿಗೆ ಯಾವುದೇ ತರಹದ ಇದರಿಂದ ಕಪ್ಪು ಚುಕ್ಕಿ ಬರಬಾರ್ದು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸದಸ್ಯರು ಯಾವುದೇ ಅಪೇಕ್ಷೆಯನ್ನು ಪಡದೆ ನಾವು ಈ ಕೆಲಸವನ್ನು ಶಿರಸಾವಹಿಸಿ ಈ ಕೆಲಸ ಮಾಡಬೇಕಾಗ್ತದೆ. ಈಗ ಅನೇಕ ಈ ಕಾರ್ಯಕ್ರಮದಲ್ಲಿ ತೊಡಕುಗಳು ಇವೆ, ಜನರು ಮಾತಾಡ್ತಾರೆ. ಅದನ್ನು ನಾವು ಈಗಾಗಲೇ ತಾಲೂಕಾ ಪಂಚಾಯತಿ ಆಫೀಸ್ನಲ್ಲಿ ಅವರ ಕಾರ್ಯಾಲಯದಲ್ಲಿ ನಮಗಾಗಿ ಒಂದು ಕೋಟೆಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದು ಚಿಕ್ಕದಾಗಿದೆ. ಮೇಡಮ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಸಾಕಷ್ಟು ಜನ ಬರ್ತಿದ್ದಾರೆ. ದಯವಿಟ್ಟು ಒಂದು ಬೇರೆ ಈಗ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರು, ಸದಸ್ಯರು ಬರ್ತಾರೆ, ಜನ ಬರ್ತಾರೆ. ನಿಮ್ಮ ಆಫೀಸ್ ಅಲ್ಲೇ ಇದು ಮಾಡಿದ್ರೆ ಸಾಕಷ್ಟು ತೊಂದರೆ ಆಗ್ತದೆ. ಯಾಕಂದ್ರೆ ಜನ ಬರೋದ್ರಿಂದ ಅದಕ್ಕೊಂದು ಬೇರೆ ಕಡೆ ನಿಮ್ಮ ಅಧಿಕಾರದಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಯಾವುದೇ ಜಾಗ ಇದ್ರೆ ಅದರಲ್ಲಿ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ನನ್ನ ಅಭಿಪ್ರಾಯ.
ಆದ ಕಾರಣ ನಾವೆಲ್ಲರೂ ಇವತ್ತು ತಾಲೂಕಾ ಮಟ್ಟದ ಸದಸ್ಯರುಗಳು ನಾವು ಓಣಿ ಓಣಿಗೆ ಹೋಗ್ಬೇಕಾಗ್ತದೆ, ಗಲ್ಲಿ ಗಲ್ಲಿಗೆ ಹೋಗ್ಬೇಕಾಗ್ತದೆ, ಜನರಲ್ಲಿ ನಾವು ಸಂಪರ್ಕ ಮಾಡಬೇಕಾಗ್ತದೆ. ಮನೆ ಮನೆಗೆ ಹೋಗಿ ಯಾವ ಮನೆಗೆ ಬರ್ತಾ ಇದೆ, ಯಾವ ಮನೆಗೆ ಬರ್ತಾ ಇಲ್ಲ, ಯಾಕೆ ಯಾವ ಕಾರಣದಿಂದ ನಿಂತಿದೆ ಅನ್ನೋದು ನಾವೆಲ್ಲ ಕೂಲಂಕುಷವಾಗಿ ಅವರ ಜೊತೆ ಚರ್ಚೆ ಮಾಡಿ ಅವರಲ್ಲಿ ಇದ್ದಂಥ ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಈ ನಮ್ಮ ಈ ಈ ಗ್ಯಾರಂಟಿ ಯೋಜನೆಗಳಿಗೆ ಏನೇನು ಅವಶ್ಯಕತೆ ಕಾಗದ ಪತ್ರಗಳು ಇವೆ ಅದನ್ನು ನಾವು ತೆಗೆದುಕೊಂಡು ಅಧಿಕಾರಿಗಳ ಚರ್ಚೆ ಮಾಡಿ ಅವರಿಗೆ ಮನೆಗೆ ಅವ್ರ ಬಾಗಿಲಿಗೆ ತಲುಪುವ ಹಾಗೆ ನಾವು ಕೆಲಸ ಮಾಡಬೇಕಂತ ಇದೇ ನಮ್ಮ ಕೆಲಸ. ನಾವು ಯಾವುದ್ರ ಮೇಲೆ ದರ್ಪ ಮಾಡೋದಾಗ್ಲಿ ಯಾರಿಗೆ ಆದೇಶ ಕೊಡೋದು ಅಲ್ಲ, ನಾವು ಜನರಲ್ಲಿ ಮುಟ್ಟಬೇಕು, ಬರೋ ಜನರಲ್ಲಿ ಹೋಗಿ ಅವ್ರ ಮನೆ ಮನೆಗೆ ಹೋಗುವಂತ ಕೆಲಸ ಮಾಡಬೇಕು. ನಮ್ಮ ಸರ್ಕಾರದ ಹೆಸರನ್ನು ಏನೈತಲ್ಲ, ನಾವು ಈ ಐದು ವರ್ಷದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯಜಿಯವರ ಅಧಿಕಾರದಲ್ಲಿ ಮುಖ್ಯಮಂತ್ರಿ ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಇವರೇನು ಯೋಚನೆ ಮಾಡಿ ಈ ಕೆಲಸ ಮಾಡಿದಾರಲ್ಲ, ಅವರಿಗೆ ನಾವು ಅವರ ಹೆಸರು ರಾಜ್ಯದಲ್ಲಿ ಬರುವ ಹಾಗೆ, ಅವರ ಹೆಸರಿಗೆ ಕಪ್ಪು ಚುಕ್ಕಿ ಬರೋ ಹಾಗೆ ನಾವು ನೋಡಿಕೊಳ್ಳುವಂಥದ್ದೇ ಕೆಲಸ ನಮ್ದಾಗಿರ್ತದೆ ಅಂತ ಹೇಳಿ.
ವರ್ಷದ ಹಿಂದೆ ಪಂಚ ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ. ಅದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಈ ದೇಶದಲ್ಲಿರ್ತಕ್ಕಂಥ ಅಥವಾ ಈ ರಾಜ್ಯದಲ್ಲಿರ್ತಕ್ಕಂಥ ಜನರು ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತಕ್ಕಂಥದ್ದು ಈ ಯೋಜನೆಯ ಪ್ರಮುಖ ಉದ್ದೇಶ. ಈ ಯೋಜನೆಗಳಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿರುದ್ಯೋಗ ಕಡಿಮೆ ಆಗ್ತದೆ, ಅದೇ ರೀತಿ ಬಡತನ, ಹಸಿವು, ಬೆಲೆ ಏರಿಕೆ, ಈ ತರದ ಸಮಸ್ಯೆಗಳು ಇವತ್ತು ರಾಜ್ಯದಲ್ಲಿ ತಾಂಡವಾಡ್ತವೆ. ಹಾಗಾಗಿ ನಮ್ಮ ಸರ್ಕಾರ ದುಡಿಯುವ ಮಹಿಳೆಯರಿಗೆ ಇವತ್ತೇನು ಗಾರ್ಮೆಂಟ್ ಕೆಲಸ ಮತ್ತೆ ಇನ್ನಿತರ ಕೆಲಸಗಳಿಗೆ ಮಹಿಳೆಯರು ಏನು ಕೆಲಸಗಳಿಗೆ ಹೋಗ್ತಾರೆ, ಅವ್ರಿಗೆ ಉಚಿತವಾಗಿರ್ತಕ್ಕಂಥ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿದೆ. ಅದೇ ರೀತಿ ಎರಡು ಸಾವಿರ ರೂಪಾಯಿ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ. ಈ ರೀತಿ ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಡೋದ್ರ ಮೂಲಕ ನೋಡಿ, ಬೇರೆಯವರು ಅದಕ್ಕೆ ಬಿಟ್ಟಿ ಪಾಕೇಳು ಅಂತ ಹೇಳ್ತಾರೆ. ಯಾರು ಬಿಟ್ಟಿ ಪಾಕೇಳು ಅಂತ ಹೇಳ್ತಾರೆ ಅವ್ರು ಹೊಟ್ಟೆ ತುಂಬಿದವರು ಅಂತ. ನಮ್ಮ ಸರ್ಕಾರ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಏನ್ ಕೊಡ್ತಾ ಕೊಡ್ತಾ ಇದೆ, ಅದರಿಂದ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಇವತ್ತು ಶಾಲೆಗಳಲ್ಲಿ ಶಾಲೆಗೆ ಈಗ ಸುಮಾರು ಹತ್ತು ಕಂತುಗಳು ಮಹಿಳೆಯರಿಗೆ ಜಮಾ ಆಗಿದೆ. ಹತ್ತು ಕಂತುಗಳಲ್ಲಿ ನಮ್ಗೆ ಲೈವ್ ಎಕ್ಸಾಂಪಲ್ಗಳಿವೆ. ಕೆಲವು ಜನ ಕಣ್ಣ ಆಪರೇಷನ್ ಮಾಡಿಸ್ಕೊಂಡ್ರು ಅಂತೇಳಿ ವರದಿಯಾಗಿದೆ. ಕೆಲವು ಜನ ಮಕ್ಕಳಿಗೆ, ಅವರ ಮಕ್ಕಳು ಮೊಮ್ಮಕ್ಕಳಿಗೆ ಒಳ್ಳೆ ಕಾಲೇಜು ಮತ್ತೆ ಶಾಲೆಗೆ ಸೇರಿಸಿದ್ರು ಅಂತಕ್ಕಂಥದ್ದಿದೆ. ಬಂಗಾರ ಕಡಿಮೆ ಮಾಡಿದ್ರು ಅಂತಕ್ಕಂಥದ್ದಿದೆ. ಈ ತರದ ಸರ್ಕಾರ ನಮ್ಮ ಯೋಜನೆ ಏನು ಈ ಗೃಹಲಕ್ಷ್ಮಿ ಯೋಜನೆ ಇದೆ, ಇದರಿಂದ ಈ ರೀತಿಯ ಹಲವು ಅನುಕೂಲಗಳಾಗ್ತಾ ಇದೆ. ಅದೇ ರೀತಿ ನಿರುದ್ಯೋಗ, ನಿರುದ್ಯೋಗ ಹಿಂದೆ ಇತಿಹಾಸದಲ್ಲಿ ನಾವು ಎಂದೂ ಕಾಣದಿರ್ತಕ್ಕಂಥ ನಿರುದ್ಯೋಗ ಇವತ್ತು ಈ ದೇಶದೊಳಗಡೆ ತಾಂಡವಾಡ್ತಾ ಇದೆ. ಹಾಗಾಗಿ ನಮ್ಮ ಸರ್ಕಾರ ಯುವ ನಿಧಿ ಅಂತಕ್ಕಂಥ ಯೋಜನೆಯನ್ನ ಜಾರಿ ತಂದಿದೆ. ಅದರ ಮೂಲಕ ಡಿಪ್ಲೊಮಾ ಆಗಿರ್ತಕ್ಕಂಥವ್ರಿಗೆ ಸಾವಿರದ ಐದುನೂರು ರೂಪಾಯಿ ಹಾಗೂ ಪದವೀಧರರಿಗೆ ಮೂರು ಸಾವಿರ ರೂಪಾಯಿಗಳನ್ನ ನಮ್ಮ ಸರ್ಕಾರ ಅವ್ರಿಗೆ ಸ್ಟೇ ಫಂಡ್ ಆಗಿ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಟೂ ಇಯರ್ಸ್. ಮತ್ತೆ ಅವರು ಎವ್ರಿ ಮಂತ್ ಅವರಿಗೆ ಜಾಬ್ ಸಿಕ್ಕಿದನ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಅವರು ಪ್ರತಿ ತಿಂಗಳು ಅಪ್ಡೇಟ್ ಮಾಡೋದ್ರ ಮೂಲಕ ಯುವ ನಿಧಿಯ ಹದಿನೈದು ನೂರು ರೂಪಾಯಿ ಮತ್ತೆ ಮೂರು ಸಾವಿರ ರೂಪಾಯಿ ಯೋಜನೆಗಳನ್ನ ತೆಗೆದುಕೊಳ್ಬಹುದು. ಅದೇ ರೀತಿ ಗೃಹಜ್ಯೋತಿ ಗೃಹಜ್ಯೋತಿ ಯೋಜನೆ ಎರಡು ಎರಡು ನೂರು ಯೂನಿಟ್ ವರೆಗೂ ವಿದ್ಯುತ್ ಅನ್ನ ನಾವು ಉಚಿತವಾಗಿ ನಮ್ಮ ಸರ್ಕಾರ ಕೊಡ್ತಾ ಇದೆ. ಆ ಮೂಲಕ ಹಿಂದೆ ವಿದ್ಯುತ್ ಬಿಲ್ ಕಟ್ಟದೆ ಎಷ್ಟೋ ಜನ ಮನೆಗಳಿಗೆ ಕರೆಂಟ್ ನ ಕಟ್ ಮಾಡ್ತಕ್ಕಂಥ, ಕರೆಂಟ್ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಇವತ್ತು ನಮ್ಮ ಸರ್ಕಾರ ಎಲ್ಲಾ ಮನೆಗಳಿಗೆ ಕೂಡ, ಎಲ್ಲಾ ಮನೆಗಳಿಗೆ ಅವರು ಇವರು ಅನ್ನೋದೇ ಎಲ್ಲಾ ಮನೆಗಳಿಗೆ ಎರಡು ನೂರು ಯೂನಿಟ್ ವರೆಗೂ ವಿದ್ಯುತ್ ಅನ್ನ ಉಚಿತವಾಗಿ ಕೊಡೋದ್ರ ಮೂಲಕ ಎಲ್ಲಾ ಮನೆಗಳಿಗೆ ಬೆಳಕಾಗ್ತಾ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನನಗೆ ಹೇಳೋದಕ್ಕೆ ಅತ್ಯಂತ ಸಂತೋಷ ಆಗ್ತದೆ. ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ತೊಂಬತ್ತೇಳು ಪರ್ಸೆಂಟ್ ನಷ್ಟು ನಮ್ಮ ಯೋಜನೆಗಳು ಜನರಿಗೆ ಆಲ್ರೆಡಿ ತಲುಪಿವೆ. ಇನ್ನು ಉಳಿದಿರ್ತಕ್ಕಂಥ ಮೂರು ಪರ್ಸೆಂಟ್ ಜನರಿಗೂ ಕೂಡ ಅದು ತಲುಪ ತಲುಪಬೇಕಾಗಿದೆ. ಇದು ನಮ್ಮ ಸರ್ಕಾರದ ಬದ್ಧತೆ. ಪ್ರತಿಯೊಬ್ಬರಿಗೂ ಕೂಡ ಏನು ನಮ್ಮ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ ಎಲ್ಲ ಐದು ಯೋಜನೆಗಳು ಕೂಡ ಅವರಿಗೆ ತಲುಪುವ ರೀತಿ ಮಾಡ್ತಕ್ಕಂಥ ಕೆಲಸ ನಮ್ಮ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಹಿಳೆಯರಿಗೂ ಕೂಡ ಕೆಲವು ಜನರಿಗೆ ಟೆಕ್ನಿಕಲ್ ಸಮಸ್ಯೆಗಳಿದೆ, ಅವರಿಗೆ ದುಡ್ಡು ಬರ್ತಾ ಇಲ್ಲ ಅಂತಕ್ಕಂಥದ್ದು, ಈ ತರ ಟೆಕ್ನಿಕಲ್ ಸಮಸ್ಯೆಗಳಿದೆ. ತಾವೆಲ್ಲ ತಮ್ಮ ತಮ್ಮ ಗ್ರಾಮಗಳಲ್ಲಿ ಅಲ್ಲೆಲ್ಲ ಹಿರಿಯರು, ಮುಖಂಡರು ತಾವೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರಿ. ಯಾರು ಈ ರೀತಿಯ ಸಮಸ್ಯೆಗಳಿವೆ ಇವೆ ಅಂತೇಳಿ, ಟೆಕ್ನಿಕಲ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ದಯಮಾಡಿ ತಾವುಗಳು ನಮಗೆ ಮಾಹಿತಿಯನ್ನು ಕೊಡೋದ್ರ ಮೂಲಕ ನಾವು ಇಒ ಅವ್ರಿಗೆ ಮತ್ತು ಜಿಲ್ಲಾ ಸಮಿತಿಯವರಿಗೆ ಅವ್ರಿಗೆ ಮಾಹಿತಿಯನ್ನು ಕೊಡೋದ್ರ ಮೂಲಕ ಎಲ್ಲರಿಗೂ ಕೂಡ ತಲುಪಿಸುವ ನಿಟ್ಟಿನಲ್ಲಿ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜೊತೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ನಂಬಿ ಈ ಸಂದರ್ಭದಲ್ಲಿ ನನಗೆ.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಲಕ್ಷ್ಮೀದೇವಿ, ಎಸ್ಬಿ ಖಾದ್ರಿ, ಅಮರೇಶ್ ಗೋನಾಳ್, ವಿಶ್ವನಾಥ್ ಮಾಲಿ ಪಾಟೀಲ್, ಯಮನಪ್ಪ ವಿಟ್ಲಾಪುರ, ಎಫ್ ರಾಘು, ಎಟಿವಿ ಭಾಷಾ ಹಾಗೂ ಇತರರು ಉಪಸ್ಥಿತರಿದ್ದರು.